ನಿಮ್ಮ ಸಿಬಿಲ್ ಸ್ಕೋರು ಎಲ್ಲ ಇತ್ತು ಕರೆಕ್ಟ್ ಅಂದ್ರೆ, ಎಲ್ಲ ಬೇರೆ ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ದೀರ ಅಂತಂದ್ರೆ, ಅಲ್ಲಿ ಡಿಫಾಲ್ಟರ್ ಆದ್ರೆ ಲೋನ್ ಕೊಡ್ಲಕ್ಕೆ ಬರಲ್ಲ ಅದು. ಡಾಟ್ ಇದ್ದು ಎಲ್ಲ ಕರೆಕ್ಟ್ ಇತ್ತಂದ್ರೆ ಬ್ಯಾಂಕ್ ನಮಗೆ ಫಾರ್ವರ್ಡ್ ಮಾಡ್ತಾರೆ ನಮ್ಮ ಬ್ರಾಂಚಿಗೆ. ನಮ್ಮ ಬ್ರಾಂಚಾಗಿ ನೋಡಿದ್ರೆ ಅಂದ್ರೆ ಅದು ಅಮೌಂಟ್ 1 ಲಕ್ಷ ಇದೆ. ಮೋಸ್ಟ್ಲಿ 1 ಲಕ್ಷ 18 ಮಂತ್ಸ್ ರಿಪೇಮೆಂಟ್ ಮಾಡೋದಿರ್ತದೆ. ಈಗ ಮ್ಯಾಗ RO ಆಫೀಸ್ನಲ್ಲಿ 1 ಲಕ್ಷದಾಗ ಯಾರು ಯಾರ್ಯಾರು ಎಲಿಜಿಬಲ್ ಹರ, ಅವ್ರಿಗೆ 50,000 ಆಗಲಿ 25,000 ಸ್ಯಾಂಕ್ಷನ್ ಮಾಡಿಬಿಡ್ತಾರೆ. ಆ ಪ್ರಕಾರ ನಾವು ಕೊಟ್ಬಿಡ್ತೇವೆ. 18 ಮಂತ್ಸ್ ಕರೆಕ್ಟ್ ರಿಪೇಮೆಂಟ್ ಮಾಡ್ತಾ ಇರ್ಬೇಕು ಅದು. 18 ಮಂತ್ಸ್ ನೀವು ಕರೆಕ್ಟ್ ರಿಪೇಮೆಂಟ್ ಮಾಡಿದ್ರಿ 1 ಲಕ್ಷ ಲೋನ್ ಅಂದ್ರೆ, ಮತ್ತೆ ನೆಕ್ಸ್ಟ್ 2 ಲಕ್ಷ ಲೋನ್ ಇದೆ. ಆ 2 ಲಕ್ಷ 36 ಅಷ್ಟೇ ಅದು 2 ಲಕ್ಷ ಬರ್ತದೆ. ಇಲ್ಲಾಂದ್ರೆ ಅದು 2 ಲಕ್ಷ ನೆಕ್ಸ್ಟ್ ಬರಲ್ಲ ಅದು ಎರಡನೇ ಸಾರಿ. ಅದಕ್ಕೆ ನೀವು ಯಾರ್ಯಾರು ಸರ್ಟಿಫಿಕೇಟ್ ತೊಗೊಂಡ್ರಿ ಎಲ್ಲ ಹೋಗಿ ಯಾವ ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಇದೆ, ಆ ಅಕೌಂಟ್ ಹೋಗಿ ಅದು ಏನದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪ್ರಕಾರ ನಮ್ಮ ಸರ್ಕ್ಯುಲರ್ ಹೆಂಗಿದೆ, ಆ ಪ್ರಕಾರ ನಿಮಗೆಲ್ಲ ಲೋನ್ ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತಾರೆ. ಈ ಮಾತು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಅಪ್ಲಿಕೇಶನ್ ಹಾಕಿದ ಮೇಲೆ ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ಅಲ್ಲಿ ಸೆಲೆಕ್ಷನ್ ಆಗುತ್ತೆ. ಲೆವೆಲ್ 1 ಅಂತಂದ್ರೆ ಗ್ರಾಮ ಪಂಚಾಯತಿ ಅಡಿಯಲ್ಲಿ ನೀವು ಬಂದ್ರೆ ಗ್ರಾಮ ಪಂಚಾಯತಿ ಅಡಿಯಲ್ಲಿ, ಮತ್ತೆ CMC under ಅಲ್ಲಿ ಬಂದ್ರೆ CMC under ಅಲ್ಲಿ. ಅದು ಆದ್ಮೇಲೆ DMDC office ಇಂದಾನು ಕೂಡ ನಿಮ್ಗೆ ಅಪ್ರೂವಲ್ ಸಿಗುತ್ತೆ. ಅದೆಲ್ಲ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್, ಮೊಬೈಲ್ ನಂಬರ್ ಇರುತ್ತಲ್ಲ, ಅದರಲ್ಲಿ ಏನಂತಾರೆ ಅದು ಸೆಲೆಕ್ಷನ್ ಮೆಸೇಜ್ ಬಂದಿರುತ್ತೆ. ಲೆವೆಲ್ 3 ಅಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ದವರು, DC madam ಅವರು ಏನಂತಾರೆ ಅಪ್ರೂವಲ್ ಕೊಟ್ರೆ, ಅವರು NSDC ನಲ್ಲಿ ನಮ್ಮ ಟ್ರೈನಿಂಗ್ ಸೆಂಟರ್ ನಾವು ಅವರಿಗೆ ಕಾಲ್ ಮಾಡ್ಕೊಂಡು ಟ್ರೈನಿಂಗ್ ಮಾಡ್ಬೋದು. ಇವಾಗ ಲಕ್ಷಗಟ್ಟಲೆ ಜನರು ವೇಟಿಂಗ್ ಅಲ್ಲಿ ಇದ್ದಾರೆ, ಬಟ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನಂದ್ರೆ ಅಪ್ಲಿಕೇಶನ್ ಗಳನ್ನ ಮೂವ್ ಮಾಡ್ತಾ ಇಲ್ಲ. ಸೊ ತಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿದ್ರೆ ಇನ್ನೂ ಬಹಳಷ್ಟು ಜನ ಏನಂತಾರೆ ಟ್ರೈನಿಂಗ್ ತಗೊಳ್ಬಹುದು. ಇದು ನಮ್ಮ ದೇಶದ ಹೆಮ್ಮೆ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರು ವರ್ಷಕ್ಕೆ 1 ಕೋಟಿ ಜನ, 1 ಕೋಟಿ ಜನಕ್ಕೆ ಏನಂದ್ರೆ ಟ್ರೈನಿಂಗ್ ಆಗ್ಬೇಕು ಅಂತ ಹೇಳಿ ಆರ್ಡರ್ ಆಗಿದೆ. ಬಟ್ ಇಲ್ಲಿವರೆಗೂ ನಾವು 20% ಕೂಡ ಟ್ರೈನಿಂಗ್ ಕಂಪ್ಲೀಟ್ ಆಗಿಲ್ಲ ಇಂಡಿಯಾದಲ್ಲಿ. ಓಕೆ.